Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ ನಾವು.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಹನುಮಂತ್, ಹನುಮಂತ್, ಹನುಮಂತ್ ತರ ಇರ್ತಾನೆ ಸಿಕ್ ಬ್ಯಾಕ್.
ಹನುಮಂತನಾ?
ಹಾ.
ಅಂದ್ರೆ ಅವ್ರ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದಾರ ಅಂತ ಅಥವಾ ಹೇಗೆ?
ಬೇರೆ ಲೆವೆಲ್, ಕೇಳಂಗೆ ಇಲ್ಲ. ನೆಕ್ಸ್ಟ್ ಲೆವೆಲ್ ಸೈಕ್ ಕೊಡ್ತಾನಂದ್ರೆಲ್ಲ ಒಂದ್ ಪಕ್ಷ ಸೈಕೆ ಹಾಕ್ತಾರೆ. ಏನಂತೀರ ಇಲ್ಲಿ?
ಓಕೆ,
ಬಿಗ್ ಬಾಸ್ ಬಿಟ್ಟು ಹೋಗೋಗುತ್ತೆ ಅವನ ನೋಡಿ.
ಅಂದ್ರೆ ಅವನು ಈ ಸೀಸನ್ ವಿನ್ ಆಗ್ಬೋದು ಅಂತೀರಾ?
ವಿನ್ನ ಓಯೋ, ದೇಶನೇ ಎತ್ಕೊಂಡು ಓಡಾಡುತ್ತೆ ಅವನ್ನ.
ಓಕೆ, ಹಾಗಾಗಿ ಅವನೇ ವಿನ್ ಆಗ್ಬೇಕಂದ್ರೆ
ಹಾ. ಅವನೇ ವಿನ್ ಆಗ್ಬೇಕು, ವಿನ್ ಆಗೋದು ಅವನೇ.
ಬಕೆಟ್ ಅಂದ್ರೆ ಯಾರು?
ಬಕೀಟ ಅವಳ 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 ಯಾವ ಪರ್ಕೆ ತಗೊಂಡ್ ಹಾಕು. ಚೈತ್ರ ಅಂತ ಅಲ್ಲೇ ನೋಡು, ಅವಳಿಗೆ ಪರ್ಕೆ ತಗೊಂಡ್ ಹಾಕಿ ಅವಳಿಗೆ.
ಅವಳೇ ಅಂತೀರಾ?
ಹಾ, ಅವಳೇ ಬಕೀಟ್, ದೊಡ್ಡ ಬಕೆಟ್, ಬಕೆಟ್ ಹಿಡಿಯಲ್ಲ, ಡ್ರಮ್ ಡ್ರಮ್ ಹಿಡಿತಲ್ಲ, ಡ್ರಮ್ ಇಷ್ಟಪ್ಪ ಡ್ರಮ್ ಹಿಡಿತಲ್ಲ ಅವಳು.
Okay bro, thank you.
ಹಾ, thank.
Bro, Kannada Bigg Boss ನೋಡ್ತೀರಾ?
ನೋಡ್ತೀನಿ ಬ್ರೋ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ನೋಡಿದೀನಿ ಬ್ರೋ.
ಏನ್ ಅನಿಸ್ತು ಅಂತ ನಿಮ್ಗೆ?
ನಮ್ಮ ಹನುಮಂತರ ಕ್ಯಾಪ್ಟನ್ ಆಗಿರೋದು ತುಂಬಾ ಒಳ್ಳೇದು. ಬಟ್ ಅದರಲ್ಲೂ ನಮ್ ಲಂಬಾಣಿ ಜನ ಅವರು, ಹೌದಲ್ವಾ? ಅದರಲ್ಲಿ UK ಉತ್ತರ ಕರ್ನಾಟಕ ಜನ ನಾವು, UK ಅವರು ನಮ್ ಜವಾರಿ ಬಯಸೆ ನಾವು ಅಲ್ವಾ? ಅದಕ್ಕೋಸ್ಕರ ಒಳ್ಳೆ ಎಪಿಸೋಡ್ ಚೆನ್ನಾಗಿತ್ತು ನಿನ್ನೆದು. ಅದರಲ್ಲೂ ಲಂಬಾಣಿ ಜನ ನಾವು, ಅವರು ಲಂಬಾಣಿ, ನಾನು ಲಂಬಾಣಿನೇ. ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಓಕೆ, ಈಗ
ಅವರಿಗೆ ಎಲ್ಲರೂ ವೋಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ರವ್ರು ಚೆನ್ನಾಗಿ ಆಡ್ತಿದ್ದಾರೆ, ವೋಟ್ ಮಾಡಿ ಗೆಲ್ಸಿ. ನಮ್ ಜನನು ಮುಂದ್ ಬರ್ಬೇಕಂತ ನಮಗೂ ಇಷ್ಟ ಇದೆ. ಮಾಡಿ ನೋಡಿ, ಎಲ್ಲರೂ ವೋಟ್ ಮಾಡಿ ಚೆನ್ನಾಗಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದ್ರೆ ಚೈತ್ರ.
ಚೈತ್ರ.
ಚೈತ್ರ ಚೆನ್ನಾಗಿ ಆಡಲ್ಲ, ಸುಮ್ನೆ ಕೂಗಾಡ್ತಾರೆ, ಸುಮ್ನೆ ಬಾಯಿಗೆ ಏನ್ ಬರುತ್ತೆ ಅದೇ ಮಾತಾಡ್ತಾರೆ. ಅದೇ.
ಓಕೆ, ನಿನ್ನೆ ಬಂದ್ಬಿಟ್ಟು ಹನುಮಂತ ಟೀಮ್ ಅವರು ಫುಲ್ ಗೆದ್ರು.
ಹ್ಮ್.
ಆಮೇಲೆ ಯಾರು ಗೌತಮಿ ಟೀಮ್ ಅವರು ಫುಲ್ ಸೋತೋಗ್ಬಿಟ್ರು.
ಹ್ಮ್.
ಸೋಲಕ್ಕೆ ಕಾರಣ ಏನಂತೀರಾ? ಗೌತಮಿ ಟೀಮು ಮಂಜಾನ ಮತ್ತೆ ಅವರೆಲ್ಲ ಇದ್ರು.
ಅದು ಒಂದ್ ಟಾಸ್ ಇತ್ತು, ಅದು ಒಳಗಡೆ ಇಬ್ರು ಸೇರಿ ಆಡೋದು ಟಾಸ್. ಅದರಲ್ಲಿ ಇವರು ಹೊರಗಡೆ ಬಂದ್ಬಿಟ್ರು.
ಹೌದು,
ಅದರಲ್ಲಿ ಇನ್ನೊಬ್ರು ಹೆಸರೇನೋ ಐತಲ್ಲ, ಅಯ್ಯೋ, ವೈಟ್ ಕಾರ್ಡ್ ಅಲ್ಲಿ ಬಂದಿದಾರಲ್ಲ, ರಜತ್ ಅವರು.
ಯಾರು? ರಜತ್ ಅವರು.
ಅವರು ಚೆನ್ನಾಗಿ ನಿಭಾಯಿಸಿದ್ರು. ಅವ್ರು ಕರೆಕ್ಟ್ ಹೇಳಿದ್ರು, ಈ ಹೊರಗಡೆ ಬರಬಾರ್ದು, ಹೊರಗಡೆ ಬರಬಾರ್ದು ಅಂತ ಅಲ್ವಾ?
ಹಾ,
ಅದಕ್ಕೋಸ್ಕರ ಅವ್ರ ಕರೆಕ್ಟ್ ಆಗಿ ಆಡ್ಸಿದ್ರು, ಬಟ್ ಇವ್ರು ಮಿಸ್ಟೇಕ್ ಮಾಡಿದ್ರು ಅಷ್ಟೇ.
ಓಕೆ, ಹಂಗಾಗಿ ಸೋಲಕ್ಕೆ ಕಾರಣ ಯಾರಂತೀರಾ?
ಆ, ಮಂಜಣ್ಣ.
ಮಂಜಾನ ಅಂತೀರಾ?
ಹೌದು.
ಅದೇ ಈಗ ಗೌತಮಿ ಮತ್ತೆ ಮಂಜಾನ ಅವರು ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿದ್ರು.
ಹ್ಮ್.
ನಿನ್ನೆ ಮೊನ್ನೆ ಟಾಸ್ಕ್ ಗಳಲ್ಲಿ ಇಬ್ರು ಒಂಥರ ಕಿತ್ತಾಡ್ತಿದ್ರು ಅಂತ ಹೇಳ್ಬೋದು.
ಹೌದು ಹೌದು, ಅವರು ಗೌತಮಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಮಾತಾಡ್ಸಿದ್ರು ಅವರು ಆ ತರ.
ಹೌದು. ಓಕೆ, ಹಾಗಾಗಿ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ನಲ್ಲಿ ಹನುಮಂತ ಬರ್ತಾನೆ, ಮತ್ತೆ ಮಂಜಣ್ಣ ಬರ್ಬೋದು ನನ್ನ ಅನ್ಸಿಕೆ.
ಬರ್ಬೋದು ಅಂತೀರಾ?
ಹಾ.
Thank you bro.
okay.
Kannada Bigg Boss ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಓಕೆ, ಈ ಸೀಸನ್ ಅಲ್ಲಿ ಸೂಪರ್ ಡೂಪರ್ ಆಗಿ ಆಡ್ತಿರೋದು ಯಾರು ಅಂತೀರಾ?
ಹನುಮಂತಪ್ಪ.
ಹನುಮಂತಪ್ಪ. ಹನುಮಂತ ಅವ್ರು ಚೆನ್ನಾಗಿ ಆಡ್ತಿದಾರಾ?
ಹಾ, ಚೆನ್ನಾಗಿ ಆಡ್ತಾರೆ.
ಎಲ್ರು ಹೇಳ್ತಿದಾರೆ ಹನುಮಂತಪ್ಪ ಚೆನ್ನಾಗಿ ಆಡ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ, ಚೆನ್ನಾಗಿ ಆಡ್ತಾ ಇಲ್ಲ.
ಚೆನ್ನಾಗಿ ಆಡ್ತಿದಾರಾ? ಚೆನ್ನಾಗಿ ಆಡ್ತಿಲ್ಲ ಅಂತಂದ್ರೆ ಯಾರು?
ಚೈತ್ರ ಕುಂದಾಪುರ.
ಯಾಕೆ?
ಅವ್ರ ಕ್ಯಾರೆಕ್ಟರ್ ನನಗೆ ಇಷ್ಟ ಆಗ್ತಾ ಇಲ್ಲ.
ಹೌದಾ? ಓಕೆ, ಅವರೇ ಯಾರು ಗೆಲ್ಬೇಕು ಅಂತ?
ಹನುಮಂತಪ್ಪ.
ಅವರೇ ಗೆಲ್ಬೇಕಾ?
ಹೌದು.
Thank you.
ಅವರೊಂದು ಬಡ ಕುಟುಂಬದಿಂದ ಬಂದಿದ್ದಾರೆ. ಅವ್ರು ಗೆಲ್ಲಿ, ಅವರು ಧೈರ್ಯ.
ಓಕೆ, ಈಗ ಸುದೀಪ್ ಅವರವರಿಗೆ ಬಟ್ಟೆ ಕೊಟ್ರು, ಏನ್ ಅನ್ನಿಸ್ತು ಅಂತ?
ತುಂಬಾ ಖುಷಿ ಅನ್ಸ್ತು.
ಓಕೆ, thank you ಅಣ್ಣ. ಮೈಕ್ ಮೇಲೆ ಉಟ್ಕೊಳ್ಳಿ. Okay bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಅಂದ್ರೆ ತ್ರಿವಿಕ್ರಮ್ ಅನ್ಸುತ್ತೆ.
ತ್ರಿವಿಕ್ರಮ್.
ಹಾ.
ಯಾಕೆ ಅಂತ?
ಅವರು ತುಂಬಾ ಸ್ಟ್ರಾಂಗ್ ಕಾಂಟ್ಯಾಕ್ಟು, ತುಂಬಾ ಚೆನ್ನಾಗಿ ಆಡ್ತಾರೆ.
ಓಕೆ,
ಮತ್ತೆ ಗೇಮ್ನ ಚೆನ್ನಾಗಿ ಆಡ್ತಾರೆ.
ಹಾಗಾಗಿ ಅವ್ರು ಇಷ್ಟ ಆಗ್ತಾರಣ್ಣ.
ಅವ್ರು ಇಷ್ಟ ಆಗ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗಲ್ಲ ಅಂದ್ರೆ ಚೈತ್ರ ಅವ್ರು ಅನ್ಸುತ್ತೆ.
ಯಾಕೆ?
ಸುಮ್ಮನೆ ಅನ್ನೆಸೆಸರಿ ಆಗಿ ಕೂಗಾಡ್ತಾರೆ.
ಓಕೆ, ಹಾಗಾಗಿ ಅವ್ರು ಇಷ್ಟ ಆಗಲ್ಲ ಅಂತೀರಾ?
ಅದೇ ಅವ್ರ ಪ್ರಾಬ್ಲಮ್ಮು. ಇಷ್ಟ ಆಗಲ್ಲ ಅವರು.
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು ಅಂತೀರಾ?
ಬಕೆಟ್ ಅಂದ್ರೆ ಅವೆಲ್ಲ ಹೇಳಕ್ ಆಗಲ್ಲ ಮೀಡಿಯಾದಲ್ಲಿ.
ಏ ಹೇಳಿ ಹೇಳಿ. ಓಕೆ, ಊಸರವಳ್ಳಿ ಯಾರು?
ಊಸರವಳ್ಳಿ ಅಂದ್ರೆ ನನ್ಗನ್ಸೋ ಮಟ್ಟಿಗೆ ಗೌತಮಿ ಅವ್ರು ಅನ್ಸುತ್ತೆ.
ಗೌತಮಿನಾ?
ಹಾ.
ಓಕೆ, ಈಗ ಯಾರು ಧನರಾಜು ಮತ್ತೆ ಹನುಮಂತ ಇದಾರಲ್ವಾ, ಅವ್ರದ್ದು ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹಾ. ಅದು ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಅನ್ಸುತ್ತೆ.
ಒಳ್ಳೆ ಫ್ರೆಂಡ್ಶಿಪ್ ಅಂತ.
ಹಾ.
ಓಕೆ, ಈಗ ಯಾರು ಶಿಶಿರು ಮತ್ತೆ ಐಶ್ವರ್ಯ ಇದಾರೆ, ಅವ್ರನ್ನ ನೋಡಿ ಏನ್ ಅನ್ಸುತ್ತೆ?
ಹಾ. ಶಿಶಿರು ಮತ್ತೆ ಐಶ್ವರ್ಯ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಕಂಟೆಂಟ್ಸ್ ಐತೆ, ಬಟ್ ಗೇಮ್ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು.
ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತೀರಾ?
ಹಾ.
ಓಕೆ, ಯಾರು ಮಂಜನಾ ಮತ್ತೆ ಗೌತಮಿ ಮೋಕ್ಷಿತ್ ಇದೆ
ಶಿಶಿರ್ ಅವರು ತುಂಬಾ ಡೌನ್ ಆಗಿದ್ದಾರೆ, ಬಟ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಇನ್ನೂ ಮಾಡ್ಕೊಂಡ್ರೆ ಒಳ್ಳೇದು.
ಆ ಥರನಾ? ಓಕೆ, ಗೋಲ್ಡ್ ಸುರೇಶ್ ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗೋಲ್ಡ್ ಸುರೇಶ್ ಸ್ವಲ್ಪ ಡೌನ್ ಆಗಿದ್ದಾರೆ, ಬಟ್ ಅವರು ಗೇಮ್ನ ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕನ್ಸುತ್ತೆ.
ಓಕೆ, ಯಾರು ಹನುಮಂತ ಅವರು?
ಹನುಮಂತು ಪರವಾಗಿಲ್ಲ, ಚೆನ್ನಾಗಿ ಆಡ್ತವ್ರೆ, ಅವ್ರದ್ದೇನು ಹೇಳಕ್ ಆಗಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರು ಅಂತೀರಾ?
ಫೇಕ್ ಅಂದ್ರೆ ನನ್ಗನ್ಸೋ ಮಟ್ಟಿಗೆ ಗೌತಮಿ ಅನ್ಸುತ್ತೆ.
ಗೌತಮಿನೇ ಫೇಕ್ ಅಂತೀರಾ?
ಹಾ.
Thank you bro.
ಹಾ.
Top 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ತ್ರಿವಿಕ್ರಮ್ ಮತ್ತೆ ಮಂಜು, ರಜತ್ ಬ್ರೋ ಬರ್ಬೋದು, ಮೋಕ್ಷಿತ್ ಅವ್ರು ಬರ್ಬೋದು.
ಮೋಕ್ಷಿತ್ ಅವ್ರು ಬರ್ಬೋದು ಅಂತೀರಾ?
ಹಾ.
Thank you bro.
Thank you.
ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ನೋಡೋದು ತಮಿಳ್.
ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತಣ್ಣ.
ಹನುಮಂತಣ್ಣ.
ಎಸ್.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ.
ತಲೆ ಕೆಡ್ಸ್ಕೊಳಲ್ವಾ?
ಅವ್ರು ಬಂದು ಮಾತಾಡಿದ್ರೆ ಮಾತ್ರ ನಾವು ಸ್ವಲ್ಪ ಹೊತ್ತು ಎಂಜಾಯ್ಮೆಂಟ್ ತಗೊಂತೀವಿ. ಬಟ್ ಯಾರ್ದು ಏನು ನಾವು ತಗೊಳ್ಳಲ್ಲ.
ಓಕೆ, ಹನುಮಂತನ ಚೆನ್ನಾಗಿ ಆಡ್ತಿದಾರಾ?
ಅವ್ರು ಹನುಮಂತಣ್ಣ ಮಾತಾಡಿದ್ರೆ ಎಲ್ರು ನಗ್ತಾ ಇರ್ತಾರೆ, ಅದೊಂದು ಖುಷಿ ಆಗ್ತದೆ. ಅಲ್ಲಿ ಕಡೆಯಿಂದ ಬಂದು ಈ ತರ ಎಲ್ರು ನಗ್ಸ್ತಾ ಇದಾರಲ್ಲ, ಸೆಲೆಬ್ರಿಟೀಸ್ ಅದು ಇದು ಒಳ್ಳೆ ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ಆ ಬಿಗ್ ಬಾಸ್ ಅಲ್ಲಿ ಸ್ಥಾನ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸುದೀಪ್ ಸರ್ಗೆ.
Thank you.